ಹಾಯ್, ನಮಸ್ತೆ ಎಲ್ರಿಗೂ. Welcome to my YouTube channel. ನೀವು ಫಸ್ಟ್ ಟೈಮ್ ನನ್ನ ಚಾನಲ ನೋಡ್ತಾ ಇದ್ದೀರ ಅಂತಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ, ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಮೊದಲಿಗೆ ಕಿಶನ್ ಅವರು ಪೂಜೆಗೆ ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತ ಕೇಳ್ತಾರೆ. ಅದಕ್ಕೆ ಪೂಜಾ ಅವರು ಕಿಶನ್ ಕೈ ಹಿಡ್ಕೊಂಡು, ನಿನ್ನ ಮೇಲೆ ತುಂಬ ನಂಬಿಕೆ ಇದೆ ಕಿಶನ್, ನಾನು ನಿನ್ನನ್ನು ಎಷ್ಟು ಪ್ರೀತಿ ಮಾಡ್ತೀನೋ ಅಷ್ಟು ನಿನ್ನ ಮೇಲೆ ನಾನು ನಂಬಿಕೆ ಇಟ್ಟಿದ್ದೀನಿ, ಅದಕ್ಕೆ ತಾನೇ ನೀನು ಕರೆದಿದ್ದ ತಕ್ಷಣ ಬಂದು ಮೀಟ್ ಮಾಡೋಕೆ ಬಂದಿದ್ದು ಅಂತ ಅಂತಾರೆ. ಇನ್ನೊಂದ್ಸಲ ಈ ಥರ ಕೇಳಿದ್ರೆ ನಂಗೆ ನಿಜ ಇಷ್ಟ ಆಗೋದಿಲ್ಲ ಅಂತ ಅಂತಾರೆ. I love you Kishan ಅಂತ ಹೇಳ್ತಾರೆ. ಅದಕ್ಕೆ ಕಿಶನ್ ಅವರು ಕೂಡ I love you to ಅಂತ ಅಂತಾರೆ. ಆಗ ಪೂಜಾ ಸರಿ ಬಾ ಕಿಶನ್ ಹೋಗೋಣ, ನೀನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದಿಯಲ್ಲ, ಸರ್ಪ್ರೈಸ್ ಇದೆ ಅಂತ ಹೇಳ್ದಲ್ಲ, ಕರ್ಕೊಂಡು ಹೋಗು ಅಂತ ಅಂತಾರೆ. ಅಲ್ಲಿ ಹೋಗೋವರೆಗೂ ಕೂಡ ನಾನು ಏನು ಎತ್ತಂತ ನಿನ್ನಿಂದ ಕೇಳೋದಿಲ್ಲ ಅಂತ ಹೇಳ್ತಾರೆ. ಅಲ್ಲಿಂದ ಇವರಿಬ್ಬರು ಕೂಡ ಹೊರಡ್ತಾರೆ. ಅಲ್ಲಿ ಪೂಜಾ ಮತ್ತು ಕಿಶನ್ ಇಬ್ಬರು ಕೂಡ ಕಾರಲ್ಲಿ ಬಂದು ಕೂತ್ಕೋತಾರೆ. ಆಗ ಪಕ್ಕದಲ್ಲೇ ಹೂವಿನ ಅಂಗಡಿ ಇರೋದನ್ನ ಕಿಶನ್ ನೋಡ್ತಾರೆ. ಆಗ ಕಿಶನ್ ಹೋಗಿ ಮಲ್ಲಿಗೆ ಹೂ ತಂದ್ಕೊಡ್ತಾರೆ ಪೂಜೆಗೆ. ಪೂಜಾ ಅದನ್ನ ನೋಡ್ಬಿಟ್ಟು ನಂಗೆ ತುಂಬ ಇಷ್ಟ ಆಯಿತು, ಏನು ವಿಷಯ ಇವತ್ತು ಸ್ಯಾರಿ ಮತ್ತು ಹೂ ಕೂಡ ಎರಡು ಕೂಡ ಕೊಡಿಸಿದ್ಯಲ್ಲ ಅಂತ ಕೇಳ್ತಾರೆ. ಏನಿಲ್ಲ, ನಾನು ಪ್ರೀತಿ ಮಾಡೋ ಹುಡುಗಿಗೆ ನಾನು ಅದು ಕೊಡಿಸ್ಬಾರ್ದು ಅಂತ ಕೇಳ್ತಾರೆ. ಅದಕ್ಕೆ ಪೂಜಾ ಅವರು ಈ ಪ್ರೀತಿ ಬರೀ ಮದುವೆಗೆ ಮುಂಚೆ ಅಲ್ಲ ಕಣೋ, ಮದುವೆ ಆದ್ಮೇಲೆ ಕೂಡ ಇರಬೇಕು ಅಂತಂತಾರೆ. ಅದಕ್ಕೆ ಕಿಶನ್ ಖಂಡಿತ ಅಂತ ಅಂತಾರೆ. ಇವತ್ತಿಂದ ನನ್ನ ನಿನ್ನ ಯಾರೂ ದೂರ ಮಾಡೋಕ್ಕಾಗಲ್ಲ ಅಂತಾರೆ ಕಿಶನ್. ನಿನ್ನ ತುಂಬ ಚೆನ್ನಾಗಿ ನಿನ್ನ ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತ ಅಂತಾರೆ. ಅದಕ್ಕೆ ಪೂಜಾ ಅವ್ರು ಕೇಳ್ತಾರೆ, ಯಾಕೆ ನೀನು ಆವಾಗಲಿಂದಾನೇ ಇದನ್ನೇ ಕೇಳ್ತಾ ಇದೆಯಲ್ಲ, ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತೀನಿ, ನಮ್ಮನ್ನು ದೂರ ಮಾಡೋಕ್ಕೆ ಯಾರೂ ಆಗೋದಿಲ್ಲ ಅಂತ ಹೇಳ್ತಾ ಇದೆಯಲ್ಲ, ಏನು ವಿಷಯ ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಕೇಳ್ತಾರೆ. ಎಲ್ಲೂ ಇಲ್ಲ ಬಾ ಅಂತ ಹೇಳ್ಬಿಟ್ಟು ನಿಂಗೊಂದು ಸರ್ಪ್ರೈಸ್ ಇದೆ ಅಂತ ಹೇಳಿ ಅಂತ ಕರ್ಕೊಂಡು ಹೋಗ್ತಾರೆ. ನಂತರ ಈ ಕಡೆ ಆದಿಯವರು ಮೀನಾಕ್ಷಿ ಮತ್ತು ಮಹಿತಾ ಹತ್ರ ಬಂದು ಕಿಶನ್ ಲೆಟ್ರ್ ಬರೆದಿಟ್ಟು ಹೋಗಿದ್ದಾನೆ ಅಂತ ಹೇಳ್ತಾರೆ. ಆಗ ಮೀನಾಕ್ಷಿ ಅವರು ನಾನು ಈ ಮದುವೆಗೆ ಒಪ್ಪೋದಿಲ್ಲ ಅಂತ ಈ ರೀತಿ ಮಾಡಿದ್ದಾನೆ ಅಂತ ಅಂತಾರೆ. ಅವನು ಈ ಮಟ್ಟಕ್ಕೆ ಇಳಿತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತಂತಾರೆ. ಆಗ ಆದಿಗೆ ಅವನಿಗೆ ಒಂದು ಫೋನ್ ಮಾಡೋ ಮಾಡು ಅಂತ ಅಂತಾರೆ. ಆಗ ಆದಿ ಫೋನ್ ಮಾಡಿದೆ ಅತ್ತೆ, ಆದರೆ ಸ್ವಿಚ್ಡ್ ಆಫ್ ಅಂತ ಬರ್ತಿದೆ ಅಂತಂತಾರೆ. ಆಗ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ಕನಿಕಾ ಮತ್ತು ಮೀನಾಕ್ಷಿ ಅವರು ಯಾವುದೇ ಕಾರಣಕ್ಕೂ ಈ ಮದುವೆ ಆಗಬಾರ್ದು ಅಂತ, ಆ ಪೂಜೆ ಮನೆಗೆ ಬಂದರೆ ನಮ್ಮ ಸಂಸಾರ ಹಾಳಾಗುತ್ತೆ ಅಂತಂತಾರೆ. ಆದರೆ ಅವನು ಯಾವ ಜಾಗ ಹೋಗಿದ್ದಾನೆ ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ ಅಂತ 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 ಅನ್ಕೋತಾರೆ. ಅಟ್ಲೀಸ್ಟ್ ಆ ಜಾಗ ಗೊತ್ತಾದರೂ ಕೂಡ ನಾವು ಹೋಗ್ಬಿಟ್ಟು ಮದುವೆ ನಿಲ್ಲಿಸ್ಬೋದು ಅಂತ ಅಂದ್ಕೊತಾರೆ. ಆಗ ಆದಿ ಅವರು ಯೋಚನೆ ಮಾಡ್ತಾ ಇರ್ತಾರೆ. ತಕ್ಷಣ ಆದಿ ಅವರು ಹೊರಗಡೆ ಬಂದು ಸೆಕ್ಯೂರಿಟಿನ ಕರೀತಾರೆ. ಸೆಕ್ಯೂರಿಟಿ ಹತ್ರ ಕಿಶನ್ ಎಲ್ಲಿ ಹೋಗಿದ್ದಾನೆ ಅಂತ ನಿಮಗೆ ಗೊತ್ತಿದೆಯಾ ಅಂತ ಕೇಳ್ತಾರೆ. ಆಗ ಅವ್ರು ಹೌದು ಸರ್, ಅವ್ರು ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಅಂತಾರೆ. ಯಾವ ದೇವಸ್ಥಾನ ಅಂತ ಕೇಳ್ತಾರೆ. ಇಲ್ಲಿ ಮದುವೆ ಜಾಸ್ತಿ ಮಾಡೋ ದೇವಸ್ಥಾನ ಯಾವುದು ಅಂತ ಕಿಶನ್ ಸರ್ ಕೇಳಿದ್ರು. ನಾನು ಮೇನ್ ರೋಡ್ ಹತ್ರ ಇರೋ ದೇವಸ್ಥಾನ ಅಂತ ಹೆಸರು ಹೇಳಿದೆ ಸರ್ ಅಂತ ಅಂತಾರೆ. ಆಗ ಸೆಕ್ಯೂರಿಟಿ ಅವರು ಯಾಕೆ ಸರ್ ಏನಾದರೂ ಸಮಸ್ಯೆನಾ ಅಂತ ಕೇಳ್ತಾರೆ. ಏನು ಸಮಸ್ಯೆ ಇಲ್ಲ ಅಂತ ಹೇಳ್ಬಿಟ್ಟು ಅವರಿಂದ ಹೊರಡ್ತಾರೆ. ನಂತರ ಮೀನಾಕ್ಷಿ, ಆದಿ, ಕನಿಕಾ, ಮಹಿ ಮಹಿತಾ ಎಲ್ಲರೂ ಕೂಡ ಕಾರಲ್ಲಿ ಹೊರಡ್ತಾರೆ. ಈ ಕಡೆ ಪೂಜಾ ತಾಯಿ ಸುನಂದ ಅವರು ಎಂಥ ಕೆಲಸ ಮಾಡ ಎಂಥ ಕೆಲಸ ಮಾಡಿದ್ಲು ಅಂತ ಹೇಳ್ತಿಬಿಟ್ಟು ಅಳ್ತಾ ಇರ್ತಾರೆ. ಆಗ ಅವರು ಭಾಗ್ಯ ಹತ್ರ ಹೇಳ್ತಾರೆ, ಫಸ್ಟ್ ಆದಿ ಅವ್ರಿಗೆ ಕಾಲ್ ಮಾಡು, ಜಾಗ ಯಾವುದು ಅಂತ ತಿಳ್ಕೊಳ್ಳೋಣ, ಅಲ್ಲಿಗೆ ನಾವು ಹೋಗೋಣ ಅಂತಂತಾರೆ. ಆಗ ಭಾಗ್ಯ ಆದಿಗೆ ಕಾಲ್ ಮಾಡ್ತಾರೆ. ಪ್ಲೀಸ್ ಕಿಶನ್ ಮತ್ತು ಪೂಜಾ ಎಲ್ಲಿ ಹೋಗಿದ್ದಾರೆ ಅಂತ ಹೇಳಿ, ಪ್ಲೇಸ್ ಹೇಳಿ ಅಂತ ಅಂತಾರೆ. ಆಗ ಆದಿ ಅವರು ಬೈತಾರೆ, ನಿಮ್ಮನ್ನು ನಾನು ಯಾವ ಕಾರಣಕ್ಕೂ ನಂಬೋದಿಲ್ಲ, ಇಷ್ಟಕ್ಕೆಲ್ಲ ನೀವೇ ಕಾರಣ ಅಂತ ಹೇಳ್ಬಿಟ್ಟು ಬೈತಾನೆ. ಆದರೆ ನಾನು ಈ ಟೈಮಲ್ಲಿ ಬಂದು ನಿಮ್ಮನ್ನು ನಂಬ್ತೀನಿ, ನೀವು ಬಂದು ಮದುವೆ ನಿಲ್ಲಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಮತ್ತೆ ಬಂದು ನಿಮ್ಮ ತಂಗಿನ ಕರ್ಕೊಂಡು ಹೋಗ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಮತ್ತೆ ನೀವು ಅಲ್ಲಿ ಬಂದು ಯಾವ ಡ್ರಾಮಾನು ಮಾಡಬಾರ್ದು ಅಂತ ಹೇಳ್ತಾನೆ.
ಹೇಳಿ ಅಡ್ರೆಸ್ ಕೊಡ್ತಾನೆ. ಆಗ ಮೀನಾಕ್ಷಿ ಅವರು, ಈಗ ಗೊತ್ತಾಯ್ತಾ ನಿಮಗೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ನಾನು ಏನಕ್ಕೆ ಹುಡುಗಿನ ತೊಗೊಂಡು ಬರೋದಿಲ್ಲ ಅಂತ ಹೇಳಿದ್ದು ಅಂತ, ನಿಮ್ಮ ಮನೇಲಿ ಶಾಸ್ತ್ರ ಸಂಪ್ರದಾಯ ಏನೂ ಹೇಳ್ಕೊಟ್ಟಿಲ್ವಾ ಅಂತ ಬೈತಾ ಇರ್ತಾರೆ. ಆಗ ಕುಸುಮ ಅವರು ಮೀನಾಕ್ಷಿ ಅವ್ರಿಗೆ, ಮೀನಾಕ್ಷಿ ಅವರೇ ನೀವು ಬಾಯಿ ಬಂದಂಗೆಲ್ಲ ಮಾತಾಡಬೇಡಿ, ಶಾಸ್ತ್ರ ಸಂಪ್ರದಾಯ ಎಲ್ಲ ನಮ್ಮ ಮಕ್ಳಿಗೆ ನಾವು ಚೆನ್ನಾಗಿ ಹೇಳ್ಕೊಟ್ಟಿದ್ದೀವಿ ಅಂತಂತಾರೆ. ಅದಕ್ಕೆ ಮೀನಾಕ್ಷಿ ಅವರು, ಹೌದು ಫಸ್ಟು ನೀವು ನಿಮ್ಮ ಹೆಣ್ಮಕ್ಳಿಗೆ ಬುದ್ಧಿ ಕಲಿಸಿ, ಒಬ್ಳು ಗಂಡ ಬಿಟ್ಟವಳು, ಇನ್ನೊಬ್ಳು ಬಂದು ಕದ್ದು ಮದುವೆ ಆಗೋಕೆ ಹೋಗಿದ್ದಾಳೆ ಅಂತ ಬೈತಾ ಇರ್ತಾರೆ. ಗಂಡ ಬಿಟ್ಟಿರೋ ಭಾಗ್ಯದಿಂದ ಇನ್ನೇನು, ಭಾಗ್ಯ ತಂಗಿಯಿಂದ ಇನ್ನೇನು ತಾನೇ ನಮಗೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗತ್ತೆ, ಇದೆಲ್ಲ ಸಾಧ್ಯನೇನೆ ಅಂತ ಹೇಳ್ಬಿಟ್ಟು ಲೈನ್ ಕಟ್ ಮಾಡ್ತಾರೆ. ತಕ್ಷಣ ಭಾಗ್ಯ ಮತ್ತು ಮನೆಯವರು ಆದಿ ಹೇಳಿರೋ ಅಡ್ರೆಸ್ಗೆ ಹೊರಡ್ತಾರೆ. ಈ ಕಡೆ ಕಿಶನ್ ಪೂಜಾನ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿರ್ತಾನೆ. ಈ ಕಡೆ ಕಿಶನ್ ಆಫೀಸ್ನಲ್ಲಿ ವರ್ಕ್ ಮಾಡೋ ಲೇಡಿ ಬಂದು ಲೇಡಿ ಬರ್ತಾಳೆ. ಆಗ ಕಿಶನ್ ಎಲ್ಲ ರೆಡಿ ಇದೆಯಾ ಅಂತ ಕೇಳ್ತಾನೆ. ಆಗ ಅವಳು ಎಲ್ಲ ರೆಡಿ ಇದೆ, ಏನು ಸಮಸ್ಯೆ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಇದೀವಲ್ವ ಆ ಸೀರೆ ಉಟ್ಕೊಂಡು ರೆಡಿ ರೆಡಿ ಆಗ್ಬಿಡ್ಬಾ ಅಂತ ಹೇಳ್ತಾನೆ. ಅದಕ್ಕೆ ಪೂಜೆ ಅವರು ಯಾಕೆ ರೆಡಿ ಆಗಬೇಕು ಅಂತ ಕೇಳ್ತಾಳೆ. ಏನೂ ಇಲ್ಲ, ಇಲ್ಲಿ ನಮ್ಮ ಮದುವೆಗಂತ ತುಂಬ ಸಮಸ್ಯೆಗಳಿದೆ ಅಲ್ವಾ, ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿಸ್ತಾ ಇದ್ದೀವಿ, ಅದಕ್ಕಂತ ರೆಡಿ ಆಗ್ಬಿಡ್ಬಾ ಅಂತ ಹೇಳ್ಬಿಟ್ಟು ಕಳಿಸ್ತಾನೆ. ಈ ಕಡೆ ಭಾಗ್ಯ ಮತ್ತು ಮನೆಯವರು ಕಾರಲ್ಲಿ ಬರ್ತಾ ಇರ್ತಾರೆ. ಸುನಂದ ಅವರು ವಿಠಲ್ ಅವರು ಕಾಲ್ ಮಾಡಿ ಎಲ್ಲ ವಿಷಯನೂ ಹೇಳ್ತಾರೆ. ಪೂಜಾ ನಮ್ಗೆ ಈ ಥರ ಅನ್ಯಾಯ ಮಾಡಿಬಿಟ್ಲು, ಕಿಶನ್ ಜೊತೆಲಿ ಓಡೋಗಿದ್ದಾನೆ ಅಂತ ಹೇಳ್ಬಿಟ್ಟು ಎಲ್ಲ ವಿಷಯನೂ ಹೇಳ್ತಾಳೆ. ಮತ್ತು ಅವ್ರನ್ನೂ ಕೂಡ ಅಲ್ಲಿಗೆ ಬರೋದು ಅಡ್ರೆಸ್ಸಿಗೆ ಬರೋಕ್ಕೆ ಹೇಳ್ತಾಳೆ. ಈ ಕಡೆ ಪೂಜಾ ಮತ್ತು ಕಿಶನ್ ಇಬ್ಬರು ಕೂಡ ರೆಡಿಯಾಗಿ ಬರ್ತಾರೆ. ಕಿಶನ್ ಪೂಜಾಗೆ ತುಂಬ ಚೆನ್ನಾಗಿ ಕಾಣಿಸ್ತಿದೆಯಾ, ಸೊ ಬ್ಯೂಟಿಫುಲ್ ಅಂತ ಅಂತ ಅಂತಾನೆ. ಪೂಜಾ ಕಡೆ ಕಿಶನ್ಗೆ ನೀನು ಕೂಡ ತುಂಬ ಚೆನ್ನಾಗಿದೆಯಾ ಅಂತ ಅಂತಾರೆ. ಪೂಜಾ ಅವ್ರು ಕೇಳ್ತಾರೆ, ಯಾಕೆ ಎಲ್ಲರೂ ಮದುವೆಗೆ ರೆಡಿ ಆಗೋ ಥರ ರೆಡಿ ಆಗಿಬಿಡ್ಬಾ ಅಂತ ಕೇಳ್ದೆ ಅಂತ ಹೇಳ್ದಿಯಲ್ಲ ಅಂತ ಕೇಳ್ತಾರೆ. ಆಗ ಪುರೋಹಿತರು ಇಬ್ಬರೂ ಕೂಡ ಮಾಲೆ ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತಾರೆ. ಅದಕ್ಕೆ ಪೂಜಾಗೆ ತುಂಬ ಶಾಕ್ ಆಗಿರುತ್ತೆ. ಪೂಜಾಗೆ ಹಾರ ಹಾಕ್ತಾನೆ ಕಿಶನ್ನು. ಹಾಗೆ ಪೂಜಾ ಕೂಡ ಹಾರ ಹಾಕಕ್ಕೆ ಹೇಳ್ತಾರೆ. ಆದರೆ ಅವಳು ಹಾರ ಹಾಕೋದಿಲ್ಲ. ಅವಳು ಕೇಳ್ತಾ ಇರ್ತಾಳೆ, ಏನಕ್ಕೋಸ್ಕರ ನಾವಿಲ್ಲಿ ಬಂದಿದ್ದೀವಿ, ನಾವು ಮದುವೆ ಮಾಡ್ಕೋತಾ ಇದ್ದೀವಿ ಅಂತ ಕೇಳ್ತಾರೆ. ಹೌದು ಪೂಜಾ, ನಾವಿಬ್ಬರು ಇವತ್ತು ಮದುವೆ ಮಾಡ್ಕೋತಾ ಇದ್ದೀವಿ. ಇವತ್ತು ನಾವು ಮದುವೆ ಮಾಡ್ಕೊಂಡಿಲ್ಲ ಅಂತಂದರೆ ಖಂಡಿತ ನಮ್ಮ ಕೈಲಿ ಜೀವನದಲ್ಲಿ ಮದುವೆ ಮಾಡ್ಕೊಳಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ನಮ್ಮನೇಲಿ ಕೂಡ ತುಂಬ ವಿರೋಧವಾಗಿದ್ದಾರೆ, ನಮ್ಮ ಅತ್ತೆ ಬಂದು ಉಪವಾಸ ಕೂತಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ನಡೀಬಾರ್ದು ಅಂತ ಹೇಳ್ಬಿಟ್ಟು ಅವರು ಹಠ ಹಿಡಿದು ಕೂತಿದ್ದಾರೆ. ಕಡೆ ಕಿಶನ್ ಅವರು ಮಾಲೆ ಹಾಕು ಅಂತ ಹೇಳ್ಬಿಟ್ಟು ಪೂಜಾ ಕೈಲಿ ಬಲವಂತವಾಗಿ ಮಾಲೆ ಹಾಕಿಸ್ಕೋತಾರೆ. ಪೂಜಾ ಅದನ್ನೆಲ್ಲ ನೋಡಿ ತುಂಬ ಶಾಕಲ್ಲಿರ್ತಾಳೆ. ದಯವಿಟ್ಟು ಇದೆಲ್ಲ ಬೇಡ ಕಿಶನ್ ಅಂತ ಎಷ್ಟು ಹೇಳಿದ್ರು ಅವ್ನು ಕೇಳೋಕೆ ರೆಡಿ ಇರೋದಿಲ್ಲ. ಈ ಕಡೆ ಭಾಗ್ಯ ಮನೆಯವ್ರು ಮತ್ತು ಪೂಜಾ ಮನೆಯವ್ರು ಇಬ್ಬರೂ ದೇವಸ್ಥಾನಕ್ಕೆ ಬಂದಿರ್ತಾರೆ. ಮತ್ತು ಇಬ್ಬರು ಮತ್ತೆ ಮೀನಾಕ್ಷಿ ಅವ್ರು ಬಂದು ಭಾಗ್ಯಗೆ ಬೈತಾ ಇರ್ತಾರೆ, ನಿನ್ನ ಗಂಡ ಬಿಟ್ಟವಳು, ನಿನ್ನ ತಂಗಿ ನೀನು ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗುತ್ತೆ ಅಂತ. ಅಷ್ಟರಲ್ಲಿ ಭಾಗ್ಯ ಅವರು ಮಾತನ್ನು ಸ್ಟಾಪ್ ಮಾಡಿಸಿ, ದಯವಿಟ್ಟು ಬನ್ನಿ, ಇದು ಈಗ ಮಾತಾಡ್ತಾ ನಿಂತ್ಕೊಳ್ಳೋದು ಟೈಮ್ ಅಲ್ಲ, ನಾವು ಹೋಗ್ಬಿಟ್ಟು ಮುಂದೆ ಏನಾಗ್ತಿದೆ ಅಂತ ನೋಡ್ಬಿಟ್ಟು ಮದುವೆ ನಿಲ್ಸೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಪೂಜಾ ಬಂದು ಕಿಶನ್ಗೆ ಬೈತಾ ಇರ್ತಾಳೆ, ಇದಕ್ಕೇನ ನೀನು ಸೀರೆ ಕೊಡಿಸಿದ್ದು ಅಂತ ಅಂತಾರೆ. ಆಗ ಪೂಜಾ ನಿನ್ನಿಂದ ಇದು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಕಿಶನ್ ಅಂತ ಅಂತಾಳೆ. ಮದುವೆಗೆ ಒಪ್ಪಲ್ಲ ಅಂತ ಅಂತಾಳೆ. ಅದಕ್ಕೆ ಕಿಶನ್ ಅವರು ಇವತ್ತು ನೀನು ಒಪ್ಪಿಲ್ಲ ಅಂತಂತಂದರೆ ಮತ್ತೆ ನಮ್ಮ ಜೀವನದಲ್ಲಿ ಮದುವೆನೇ ಆಗೋಕ್ಕಾಗೋದಿಲ್ಲ ಅಂತ ಬಲವಂತ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ ಫ್ರೆಂಡ್ಸ್.